ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ರೌಡಿಗಳು ರಾಮಾಚಾರಿ ಮನೆ ಹತ್ರ ಬಂದಿರ್ತಾರೆ. ಹೊರಗಡೆ ಮುರಾರಿ ರೌಡಿಗಳು ಬಂದ್ರೆ ಚೆನ್ನಾಗಿ ಹೊಡೆದು ಓಡಿಸ್ಬೇಕು ಅಂತ ಹೊರಗಡೆ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ. ಈ ಕಡೆ ಒಳಗಡೆ ಚಾರು ಅವರು ಮುರಾರಿನ ಹೊಗಳ್ತಾ ಇರ್ತಾಳೆ. ಅವನು ಒಂಥರ ಈ ಹನುಮಂತ ಇದ್ದಂಗೆ, ನನ್ನ ರಾಮಾಚಾರಿನ ಅವನು ಎದೆಲಿಟ್ಕೊಂಡು ಪೂಜಿಸ್ತಾ ಇದ್ದಾನೆ, ನಮಗೋಸ್ಕರ ಅವನು ತನ್ನ ಪ್ರಾಣ ಬೇಕಾದ್ರೂ ಕೊಡ್ತಾನೆ ಅಂತ ಝಾನ್ಸಿ ಮುಂದೆ ಹೇಳ್ತಾ ಇರ್ತಾಳೆ. ಆದ್ರೆ ಹೊರಗಡೆ ರೌಡಿಗಳು ಬಂದಿರೋ ವಿಷಯ ಒಳಗಿರೋರ್ಗೆ ಗೊತ್ತೇ ಇರೋದಿಲ್ಲ. ಆಗ ಮುರಾರಿ, ಏನ್ರೋ ಏನೋ ಅನ್ಕೊಂಡಿದ್ದೀರಾ ನಮ್ನ, ಅಷ್ಟು ಈಸಿಯಾಗಿ ನಮ್ನೆಲ್ಲ ಮುಟ್ಬೋದಾ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬದುಕ್ಬೇಕು ಅಂದ್ರೆ ಇಲ್ಲಿಂದ ಹೊರಟೋಗ್ಬಿಡಿ ಅಂತ ರೌಡಿಗಳಿಗೆ ಆವಾಜ್ ಹಾಕ್ತಾ ಇರ್ತಾನೆ. ಅದೇ ರೌಡಿಗಳು ತುಂಬಾ ಜನ ಇರ್ತಾರಲ್ವಾ, ಈ ಮುರಾರಿ ಒಬ್ನೇ ಏನ್ ಮಾಡ್ತಾನೆ ಅಂತ ಮುರಾರಿನ ಹಿಡ್ಕೊಂಡ್ಬಿಟ್ಟು ಹೊಡಿಯೋಕ್ ಶುರು ಮಾಡ್ಬಿಡ್ತಾರೆ. ಆಗ ನಮ್ ದೀಪು ಮಗನ್ಗೆ ಹೇಳ್ತಾನೆ, ಹೋಗ್ ಡೋರ್ ಓಪನ್ ಮಾಡು ಅಂತ. ಆದ್ರೆ ಡೋರು ಲಾಕ್ ಆಗಿರುತ್ತೆ. ಆಗ ಮುರಾರಿ ತನ್ನ ಹತ್ರ ಇರೋ ಬೀಗನ ಆಚೆ ಎಸ್ಬಿಡ್ತಾನೆ. ಆಗ ರೌಡಿಗಳು ಅದನ್ನ ಹುಡ್ಕೋಕೆ ಓಡೋಗ್ಬಿಡ್ತಾರೆ. ಇದೇ ಒಳ್ಳೆ ಟೈಮು ಅನ್ಕೊಂಡು ಮುರಾರಿ ಒಳಗಡೆ ಹೋಗಿ ಡೋರ್ನ ಲಾಕ್ ಮಾಡ್ಬಿಡ್ತಾನೆ. ಅದೇ ಟೈಮಿಗೆ ರೌಡಿ ಆತನ ನೋಡಿ, ಓ ಅವನು ಒಳಗಡೆ ಹೋಗ್ಬಿಟ್ಟ, ಬರ್ರೋ ಬರ್ರೋ ಅಂತ ಡೋರ್ನ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಈ ಕಡೆ ಒಳಗಡೆ ಇರೋ ಚಾರು, ಓ ಹೊರಗಡೆ ಏನೋ ಸೌಂಡ್ ಆಗ್ತಾ ಇದೆಯಲ್ಲ ಅಂತ ಅನ್ಕೊಂಡು ಹಾಲ್ಗೆ ಬರ್ತಾರೆ. ಮುರಾರಿನ ನೋಡಿ, ಏನ್ ಮುರಾರಿ ಏನಾಯ್ತು ಅಂತ ಕೇಳಿದಾಗ, ಅದು ರೌಡಿಗಳೆಲ್ಲ ಬಂದ್ಬಿಟ್ಟಿದ್ದಾರೆ, ಅವ್ರು ಏನ್ ಮಾಡ್ತಾರೋ ಏನೋ ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ ಎಲ್ರು ಟೆನ್ಷನ್ ಮಾಡ್ಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಹೊರಗಡೆ ರೌಡಿ ಡೋರ್ ಹೊಡಿಯೋಕೆ ಟ್ರೈ ಮಾಡ್ತಾನೆ ಇರ್ತಾನೆ, ಆದ್ರೆ ಯಾವುದೇ ಕಾರಣಕ್ಕೂ ಡೋರ್ ಓಪನ್ ಆಗ್ತಾನೆ ಇರೋದಿಲ್ಲ. ಈ ಕಡೆ ರಾಘು ಮತ್ತು ತರುಣ್ ಮಾತಾಡ್ತಾ ಕೂತಿರ್ತಾರೆ. ಆಗ ರಾಘುಗೆ, ಏನಪ್ಪ ನಿನ್ನ ಅವಸ್ಥೆ, ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತಲ್ವೋ, ನಾನು ಅವಾಗ್ಲೇ ನಿಂಗೆ ಹೇಳ್ದೆ ಬೇಡ ಕಣೋ, ಬಿಟ್ಬಿಡೋ ಇದನ್ನೆಲ್ಲ, ಝಾನ್ಸಿ ಜೊತೆ ಚೆನ್ನಾಗಿರು ಅಂತ ಹೇಳಿದ್ರೆ ಕೇಳಿದೀಯಾ ನನ್ ಮಾತನ್ನ, ಇವಾಗ ನೋಡು ನಿನ್ ಪರಿಸ್ಥಿತಿ ಯಾವ ತರ ಆಗಿದೆ ಅಂತ ಅಂತ ಹೇಳಿದಾಗ ರಾಘುಗೆ ಏನು ಮಾತಾಡದೆ, ಏನು ಮಾಡ್ಲಿ ಬಿಡು, ಎಲ್ಲ ನನ್ನ ಹಣೆ ಬರ ಅಂತ ಸುಮ್ನೆ ಕೂತಿರ್ತಾನೆ. ಆಗ ತರುಣ, ಲೋ ಮಚ್ಚ, ಹೇಗಿದ್ರು ನಿದ್ದೆ ಬರಲ್ಲ, ಬಾ ಒಂದ್ ರೌಂಡ್ ಹೋಗಿ ಟೀ ಕುಡಿದು ಬರೋಣ ಅಂತ ಕರಿತಾನೆ. ಆಗ ರಾಘು, ಬೇಡ ಇಷ್ಟೊತ್ತಲ್ಲಿ ಹೋಗೋದಾ, ಬೇಡ ಬಿಡು ಅಂತ ಹೇಳ್ತಾನೆ. ಆಗ ತರುಣ, ಏ ಇರ್ಲಿ ಬಾರೋ, ಹೇಗಿದ್ರು ನಮ್ಮ ನಿದ್ದೆನೆ ಬರಲ್ಲಲ್ವಾ, ಒಂದ್ ರೌಂಡ್ ಅಡ್ಡಾಡ್ ಬಂದ್ರೆ ನಮ್ಗೆ ಏನೂ ತೊಂದ್ರೆ ಇಲ್ಲ, ಆರಾಮಾಗಿ ಮೈಂಡ್ ಫ್ರೆಶ್ ಆಗುತ್ತೆ ಬಾ ಅಂತ ಅಲ್ಲಿಂದ ಕರ್ಕೊಂಡು ಆಚೆ ಹೋಗ್ತಾನೆ. ಈ ಕಡೆ ಒಳಗಡೆ ಎಲ್ರಿಗೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಆಗ ಮುರಾರಿ, ಚಾರು ರಾಮಾಚಾರಿಗೆ ಕಾಲ್ ಮಾಡು ಅಂತ ಹೇಳಿದಾಗ ರಾಮಾಚಾರಿಗೆ ಕಾಲ್ ಮಾಡ್ತಾಳೆ ಚಾರು. ಆದ್ರೆ ಫೋನ್ ಸ್ವಿಚ್ ಆಫ್ ಬರುತ್ತೆ. ಅಯ್ಯೋ ಸ್ವಿಚ್ ಆಫ್ ಬರ್ತಾ ಇದೆ ಅಲ್ಲ, ಅವಾಗ್ಲೇ ರಾಮಾಚಾರಿ ಹೇಳಿದ್ದ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ ಅಂತ, ಅಯ್ಯೋ ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಇವಾಗ ಏನ್ ಮಾಡೋದು ಅಂತ ಎಲ್ರು ಚಿಂತೆ ಮಾಡೋಕೆ ಶುರು ಮಾಡ್ತಾರೆ. ಆಗ ಝಾನ್ಸಿ, ಯಾಕೆ ತಲೆ ಕೆಡ್ಸ್ಕೋತೀರಾ, ನಾವೆಲ್ಲ ಇಲ್ವಾ, ನಾವ್ ಮೂರು ಜನ ಸೇರಿ ಅವ್ರಿಗೆ ತಕ್ಕ ಪಾಠ ಕಲ್ಸೋಣ, ಧೈರ್ಯದ ಮುಂದೆ ಅವ್ರ ಆಟ ಏನು ನಡೆಯಲ್ಲ, ನಮ್ಮ ಅಡಿಗೆ ಮನೆ ಆಯುಧದ ಮುಂದೆ ಅವ್ರ ಆಯುಧ ಎಲ್ಲ ಡಮ್ಮಿನೇ ಅಂತ ಮಾತಾಡ್ಕೊಂಡು, ಹೋಗ್ ಮುರಾರಿ ಬಿಸಿನೀರ್ನ ಚೆನ್ನಾಗ್ ಕಾಯಿಸು, ಎಣ್ಣೆನೆ ತಗೊಂಡ್ ಬಾ, ಹಾಗೆ ಖಾರ ಪುಡಿನೂ ತಗೊಂಬಾ, ಅವ್ರೇನಾದ್ರೂ ಒಳಗಡೆ ಬಂದ್ರೆ ಎಣ್ಣೆ ಹಾಕ್ಬಿಡೋಣ, ಆಮೇಲೆ ಖಾರ ಪುಡಿ ಮುಖಕ್ಕೆಲ್ಲ ಎರ್ಸಿ ಅವ್ರನ್ನ ಹೊಡೆದಾಕ್ಬಿಡೋಣ ಅಂತ ಝಾನ್ಸಿ ಒಣಕೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಆದ್ರೆ ಅದೇ ಟೈಮಿಗೆ ಚಾರುಗೆ ಹೆರಿಗೆ ನೋವು ಶುರು ಆಗ್ಬಿಡುತ್ತೆ. ಆಗ ಝಾನ್ಸಿ, ಅಯ್ಯೋ ಏನ್ ಮಾಡೋದು ಇವಾಗ, ಚಾರುಗ್ ನೋಡಿದ್ರೆ ಹೆರಿಗೆ ನೋವು ಸ್ಟಾರ್ಟ್ ಆಗ್ಬಿಡ್ತು, ಅಯ್ಯೋ ಏನ್ ಮಾಡೋದು ಗೊತ್ತೇ ಆಗ್ತಾ ಇಲ್ಲಲ್ಲ, ಈ ಟೈಮ್ನಲ್ಲಿ ನಾವು ಹೋರಾಡಕ್ ಆಗಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಆದ್ರೆ ಪಾಪ ಚಾರುಗೆ ತುಂಬಾನೇ ನೋವ್ತಾ ಇರುತ್ತೆ. ಆದ್ರೆ ಈ ಕಡೆ ರೌಡಿ ತನ್ನ ಕೆಲ್ಸ ಮಾತ್ರ ಮುಂದುವರಿಸ್ತಾನೆ ಇರ್ತಾನೆ. ಬಾಗ್ಲು ಕಿಟಕಿ ಅಂದೆ ಒಡೆದಾಕಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಆದ್ರೆ ಯಾವುದೇ ಕಾರಣಕ್ಕೂ ಬಾಗ್ಲು ಓಪನ್ ಆಗ್ತಾನೆ ಇರೋದಿಲ್ಲ. ಆಗ ಮುರಾರಿ ಒಂದ್ ಪ್ಲಾನ್ ಮಾಡ್ತಾನೆ. ಹೇಗಿದ್ರು ಹಿಂದ್ಗಡೆ ಒಂದ್ ಡೋರ್ ಇದೆಯಲ್ಲ, ಆ ಡೋರಿಂದ ನೀವು ಆಚೆ ಹೋಗ್ಬಿಡಿ, ಹಿಂದ್ಗಡೆ ಒಂದ್ ರೋಡ್ ಬರುತ್ತೆ, ಆ ರೋಡ್ ಹತ್ರ ಹೇಗಾದ್ರೂ ಮಾಡಿ ಹೋದ್ರೆ ಯಾವ್ದಾದ್ರು ವೆಹಿಕಲ್ ಬಂದ್ರೆ ಅದ್ ಹತ್ಕೊಂಡು ಅದ್ಗೆನ ಆಸ್ಪತ್ರೆಗೆ ಸೇರಿಸ್ಬಿಡಿ ಅಂತ ಝಾನ್ಸಿಗೆ ಹೇಳ್ತಾನೆ. ಆದ್ರೆ ಚಾರು, ಮುರಾರಿ ನೀನು ಒಬ್ನೇ ಇಲ್ಲಿ ಇರ್ತೀಯಾ, ಬೇಡ, ನಿನಗೇನಾದ್ರೂ ಆದ್ರೆ ಬೇಡಪ್ಪ, ನನ್ನ ಜೊತೆ ಬಂದ್ಬಿಡು ಅಂತ ಹೇಳ್ತಾಳೆ. ಆಗ ಮುರಾರಿ, ಇಲ್ಲ ಚಾರು ನೀನು ಹೋಗ್ಬಿಡು, ನಾನು ಏನಾದ್ರೂ ಇದ್ರೆ ಇಲ್ಲಿ ನೋಡ್ಕೋತೀನಿ, ಇಲ್ಲ ಅಂದ್ರೆ ಅವ್ರು ನಿನ್ನ ಬಿಡಲ್ಲ, ದಯವಿಟ್ಟು ನನ್ನ ಮಾತು ಕೇಳು, ಇಲ್ಲಿಂದ ಹೊರಟೋಗು ಅಂತ ಝಾನ್ಸಿನ ಮತ್ತು ಚಾರುನ ಆಚೆ ಕಳಿಸ್ಬಿಡ್ತಾನೆ. ಈ ಕಡೆ ರೌಡಿಗಳು ಒಳಗಡೆನೇ ಇದ್ದಾರೆ ಅಂತ ಅನ್ಕೊಂಡು ಹೊರಗಡೆಯಿಂದ ಬಾಗ್ಲು ತಟ್ತಾನೆ ಇರ್ತಾರೆ. ಆಗ ಮುರಾರಿ ಎಣ್ಣೆನ ಸುರಿದು ಬಾಗ್ಲನ್ನ ಡೋರು ಓಪನ್ ಮಾಡ್ಬಿಡ್ತಾನೆ. ರೌಡಿಗಳಿಗೆ ಗೊತ್ತಾಗ್ಬಿಡುತ್ತೆ ಇವನು ಎಣ್ಣೆ ಸುರಿದಿದ್ದಾನೆ ಅಂತ. ಆಗ ಅವ್ರು ಪ್ಲಾನ್ ಮಾಡಿ ಮಣ್ಣು ತಂದು ಹಾಕಿ ಒಳಗಡೆ ಎಂಟ್ರಿ ಕೊಟ್ಬಿಡ್ತಾರೆ. ಆಗ ಮುರಾರಿನ ಹಿಡ್ಕೊಂಡು ಚೆನ್ನಾಗಿ ಹೊಡಿಯೋಕ್ ಶುರು ಮಾಡ್ಬಿಡ್ತಾರೆ. ಎಲ್ರು ಮನೆಯೆಲ್ಲ ಹುಡ್ಕಾಡಿದ್ರು ಚಾರು ಮತ್ತು ಝಾನ್ಸಿ ಕಾಣದೇ ಇರೋದನ್ನ ಕಂಡು, ಓ ಎಲ್ಲೋದ್ರು, ಎಲ್ಲ ಎಸ್ಕೇಪ್ ಆದ್ರು ಅಂತ ಹುಡುಕ್ತಾ ಇರುವಾಗ ಹಿಂದೆ ಇರೋ ಡೋರ್ನ ನೋಡಿ, ಓ ಆಚೆ ಎಸ್ಕೇಪ್ ಆದ್ರ, ಏನೇ ಆಗ್ಲಿ ಅವ್ರನ್ನ ಮಾತ್ರ ಬಿಡ್ಬಾರ್ದು, ಇವನ್ನ ಎಲ್ಲ ಚಚ್ಚಾಕ್ರಿ, ಅವ್ರಿಬ್ಬರನ್ನ ಹುಡ್ಕೋಣ ಬನ್ನಿ ಅಂತ ರೌಡಿ ಎಲ್ರನ್ನು ಕರ್ಕೊಂಡು ಆಚೆ ಹೊರಟೋಗ್ಬಿಡ್ತಾನೆ. ಆದ್ರೆ ಈ ಕಡೆ ನಮ್ ಚಾರುಗೆ ಹೆರಿಗೆ ನೋವು ಬೇರೆ ಶುರುವಾಗಿರುತ್ತಲ್ಲ, ಪಾಪ ಅವಳಿಗೆ ನಡೆಯೋಕೆ ಆಗ್ತಾ ಇರೋದಿಲ್ಲ ಅಂತ ಕಷ್ಟ ಇದ್ರೂನು ಅವಳು ನಡ್ಕೊಂಡು ಪಾರಾಗೋಕೆ ಹೊರಟೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ದಾರಿಯಲ್ಲಿ ರಾಘು ಹೋಗ್ತಾ ಇರ್ತಾನೆ. ರಾಘುನ ನೋಡಿ ಝಾನ್ಸಿ ರಾಘು ರಾಘು ಅಂತ ಜೋರಾಗಿ ಕೂಗ್ತಾಳೆ. ಆದ್ರೆ ರಾಘು ತಿರುಗಿ ನೋಡಿ, ಅಯ್ಯೋ ನಿಲ್ಸೋ ತರುಣ, ಝಾನ್ಸಿ ಮೇಡಮ್ ಕೂಗ್ದಾಗಾಯ್ತು ನಿಲ್ಸೋ ಅಂತ ಹೇಳಿದಾಗ, ಲೋ ಮಗ ಇವಾಗಾದ್ರೂ ಭ್ರಮೆಯಿಂದ ಆಚೆ ಬಾರು, ಪ್ರತಿಯೊಂದ್ ಮಾತು ನಿನಗೂ ಝಾನ್ಸಿ ಮಾತಾಡಿದ್ದಾಗ ತರಾನೇ ಕಾಣಿಸುತ್ತಾ, ಬಾರೋ ಮಗ ಯಾರು ಇಲ್ಲ ಅಂತ ಹಾಗೆ ಬೈಕ್ ಹೊಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ಝಾನ್ಸಿ, ಅಯ್ಯೋ ರಾಘು ರಾಘು ನಿಲ್ಸು ನಿಲ್ಸು ಅಂತ ಎಷ್ಟು ಕೂಗಿದ್ರು ರಾಘು ನೋಡೋದೇ ಇಲ್ಲ. ಆದ್ರೆ ರೌಡಿಗಳು ಝಾನ್ಸಿ ಮತ್ತು ಚಾರುನ ಫಾಲೋ ಮಾಡ್ತಾನೆ ಇರ್ತಾರೆ. ಇನ್ನೇನ್ ಸಿಕ್ಬಿಡ್ತಾರೆ ಅನ್ನುವಷ್ಟರಲ್ಲಿ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.